ಇಲ್ಲಿರೋ ಜನರ ಹೈಟು ಸಾಮಾನ್ಯ ಚೈನೀಸ್ ಪ್ರಜೆಗಳಿಂದ ತುಂಬಾ ಕಡಿಮೆ. ಇವರು ಹಾಕೋ ಬಟ್ಟೆ, ಮಾತಾಡೋ ರೀತಿ, ಬದುಕೋ ರೀತಿ ತುಂಬಾನೇ ವಿಚಿತ್ರವಾಗಿದೆ. ನಾವೆಲ್ಲರೂ ಚೈನೀಸ್ ಜನರ ಬಗ್ಗೆ ಒಂದು ನಿರ್ದಿಷ್ಟ ಮನಸ್ಥಿತಿಯನ್ನು ಹೊಂದಿದ್ದೇವೆ. ಅವರ ನೋಟ, ಅವರ ಸಂಸ್ಕೃತಿ ಇತ್ಯಾದಿಗಳು. ಎಲ್ಲ ಚೈನೀಸ್ ಅವರು ಒಂದೇ ತರ ಇರ್ತಾರಾ? ಇಲ್ಲ. ಇದನ್ನ ನಿಮಗೆ ತೋರ್ಸೋದಕ್ಕೆ ನಾನು ಬಂದಿದ್ದೀನಿ ಚೀನಾದ ಅಲ್ಪಸಂಖ್ಯಾತ ಜನಾಂಗೀಯ ಹಳ್ಳಿಗೆ.
ಹಲೋ ನಮಸ್ಕಾರ ನನ್ನ ಪ್ರೀತಿಯ ಸ್ನೇಹಿತರೆಲ್ಲ, ಹೇಗಿದ್ರೆ? ನಾನಂತೂ ಸಕ್ಕದಾಗಿದ್ದೀನಿ. ಚೊಂಗ್ಚಿಂಗಲ್ಲಿ ಇದ್ದು ಇದ್ದು ಸಾಕಾಯ್ತು ಅಂತ ನಾನೇನ್ ಮಾಡಿದೆ, ಎರಡು ಗಂಟೆ ಬುಲೆಟ್ ಟ್ರೈನ್ ಹತ್ಕೊಂಡು ಬಂದಿದ್ದೀನಿ ಒಂದು ಹೊಸ ಸಿಟಿಗೆ. ನೀವು ನೋಡಿರಲ್ಲ ಆ ಸಿಟಿ. ಆ ಸಿಟಿ ಹೆಸರು ಬಂದ್ಬಿಟ್ಟು guizhou ಅಂತ. ಸ್ನೇಹಿತರೆ, welcome to Guizhou city. Guizhou province ಇದು, ಸಿಟಿ ಅಲ್ಲ. ಇದು ಬಂದ್ಬಿಟ್ಟು ಸೌತ್ ವೆಸ್ಟ್ ಚೈನಾದಲ್ಲಿ ಇರೋಂತ ಒಂದು ಪ್ರಾವಿನ್ಸ್. ಇಲ್ಲಿ ಮೈನಾರಿಟಿ ಗ್ರೂಪ್ಸ್ ಇದಾವೆ. ಎರಡು ಮೈನಾರಿಟಿ ಗ್ರೂಪ್ಸ್ ತುಂಬಾನೇ ಫೇಮಸ್ ಎಥನಿಕ್ ಗ್ರೂಪ್ಸ್. ಯಾವುದು ಅಂದ್ರೆ ಮಿಯಾವ್ ಅಂಡ್ ದೋಂಗ್ ಮೈನಾರಿಟಿ ಅಂತ. ಇಲ್ಲಿನ ಜನ ನೀವು ನೋಡಿದ್ರೆ ನಾರ್ಮಲ್ ಚೈನೀಸ್ ಜನಕ್ಕಿನ್ನ ಸ್ವಲ್ಪ ಕುಳ್ಳುಗಿದ್ದಾರೆ ನೋಡಿ ಹೈಟ್ ಅಲ್ಲಿ. ಏನಕ್ಕಂದ್ರೆ ಇವರು ಮೈನ್ ಲ್ಯಾಂಡ್ ಚೈನೀಸ್ ಜನತೆಯಿಂದ ಸ್ವಲ್ಪ ದೂರ ಇದ್ರು. ಏನಕ್ಕೆ ವಾರ್ ಟೈಮ್ ಅಲ್ಲಿ ವಾರ್ ನಡೀತಿದ್ದಾಗ ಆಪರೇಷನ್ ಅಂದ್ರೆ ಸ್ವಲ್ಪ ತನ್ನಗ್ ತಾನೇ ಕಾಪಾಡ್ಕೊಳಕ್ಕೆ ಅಂತ ಇವ್ರು ಏನ್ ಮಾಡಿದ್ರು, ಆ ಸಿಟಿ ಬಿಟ್ಬಿಟ್ಟು ಮೌಂಟೇನಿಗೆ ಬಂದು ಉಳ್ಕೋತಾರೆ. ಆ ಮೌಂಟೇನ್ ಹೆಸರು ಬಂದ್ಬಿಟ್ಟು ಕಾಯ್ಲಿ ಮೌಂಟೇನ್ ಅಂತ, ಕಾಯ್ಲಿ ಪ್ಲೇಸ್. ಅಲ್ಲೇ ಇರೋದು ನಾನಿವಾಗ. guizhou ಆ ಒಂದು ಮಂಡಿಪೇಟೆ ತರ ಒಂದು ಮಾರ್ಕೆಟಿಗೆ ಬಂದಿದ್ದೀನಿ. ನನ್ನ ಮುಂದೆಗಡೆ ನಿಮಗೆ ಕಾಣಿಸ್ತಾ ಇದೆ ವಿಗ್. ಇಲ್ಲಿನ ಜನ ಹಾಕ್ತಾರೆ ಹೆಣ್ಣು ಹುಡುಗಿರು ವಿಗ್ಗು. ಇವರೆಲ್ಲ ಹಾಕೊಂಡಿದ್ದಾರೆ ಇಲ್ಲಿ, ಹೇಗೆ ಹಾಕೊಂಡಿದ್ದಾರೆ. ಸೊ ಇವರ ಒಂದು ಕಲ್ಚರ್ ಗುರು ಇದು. ಹೆಂಗ್ ಹಾಕೊಂಡಿದ್ದಾರೆ ನೋಡಿ ಇಲ್ಲಿ ಒಂದು ಫೇಕ್ ವಿಗ್. ಇದು ಬಟ್ಟೆ ಮೇಲೆ ಹಾಕೋದೆಲ್ಲ ಇದು ಡಿಸೈನ್ ಪಿಂಕ್ ಕಲರ್ ಇದೆ, ಎಷ್ಟು ಚೆನ್ನಾಗಿದೆ ನೋಡಿ. ಬಟ್ಟೆ ಮೇಲೆ ಹಾಕೋದು, ತಲೆ ಮೇಲೆ ಹಾಕೊಳ್ಳೋದು. ಇವ್ರು ಹಾಕೊಂಡಿದ್ದಾರೆ ನೋಡಿ ತಲೆ ಮೇಲೆ, ಇವರು ಹಾಕೊಂಡಿದ್ದಾರೆ. ಇಲ್ಲೆಲ್ಲ ಒಂದು ಮಾರ್ತಾ ಇದಾರಲ್ಲ ಇವರು ಬಟ್ಟೆಗಳು. ಟಂಟಡ. ಸೊ ನಾನೇನ್ ಮಾಡ್ದೆ, ನಾನು ಒಳಗ್ ಹೋಗ್ಬಿಟ್ಟು ಒಂದು ಒಳ್ಳೆ ಒಂದು ಜಾಕೆಟ್ ಎತ್ಕೊಂಡ್ ಬಂದ್ಬಿಟ್ಟೆ. ಈ ಜಾಕೆಟ್ ಬಂದ್ಬಿಟ್ಟು ಗಂಡು ಹುಡುಗರ ಹಾಕೋ ಜಾಕೆಟ್, ಹೆಣ್ಣು ಹುಡುಗಿರೂ ಹಾಕ್ತಾರೆ. ಇದು ಏನು ಅಂದ್ರೆ ಇಲ್ಲಿನ ಮಿಯಾವ್ ಕಮ್ಯುನಿಟಿ ಇದೆಯಲ್ಲ, ಆ ಮಿಯಾವ್ ಕಮ್ಯುನಿಟಿ ಅವರ ಬಟ್ಟೆ ಇದು ನಾನು ಹಾಕಿರೋದು ಇವಾಗ. ನಾನ್ ಹಿಂದೆಗಡೆ ನಿಂತಿರೋದು ಮಿಯಾವ್ ಎಥನಿಕ್ ಗ್ರೂಪ್ ಅವರ ಹೆಣ್ಣು ಹುಡುಗಿರು ನೋಡಿ. ಸೊ ಅವ್ರ ತಲೆ ಮೇಲೆ ಒಂದು ಫೇಕ್ ವಿಗ್ ಇದೆ, ಅದು ಬಂದ್ಬಿಟ್ಟು ಅವ್ರದೇ ಒಂದು ಹೇರ್ಸ್ ಅಲ್ಲಿ ಮಾಡಿರುವಂತ ಒಂದು ಫೇಕ್ ವಿಗ್. ಸೊ ಇಲ್ಲಿನ ಒಂದು ಒಂದು ಟ್ರೆಡಿಷನಲ್ ಕಲ್ಚರ್ ಏನು ಅಂದ್ರೆ, ಇಲ್ಲಿನ ಮಿಯಾವ್ ಜನ ಇದಿರಾರ, ಇವರು ಈ ತರ ಒಂದು ಫೇಕ್ ವಿಗ್ ನ ತಲೆ ಮೇಲೆ ಹಿಂಗ್ ಹಾಕ್ತಾರೆ. ನೀವೆಲ್ಲರೂ ಯೋಚನೆ ಮಾಡ್ತಿರ್ಬೇಕಲ್ಲ, ಏನಕ್ಕೆ ಇವರು ಎಲ್ಲ ಈ ತರ ತಲೆ ಮೇಲೆ ಒಂದು ವಿಗ್ ಹಾಕೊಂಡಿದ್ದಾರೆ ಅಂತ. ಇವ್ ಯಾರೇ ಒಂದು ಹೆಣ್ಣು ಹುಡ್ಗಿರು ನೀವು ತಲೆ ಮೇಲೆ ಈ ತರ ಕೂದ್ಲು ವಿಗ್ ಹಾಕೊಂಡಿದ್ದಾರೆ ಫೇಕ್ ವಿಗ್ಗು ಅಂದ್ರೆ
八嘎八嘎八嘎，你说啥啊？
<laughs> ಅವ್ರು ಹೇಳ್ತಾರೆ ಬಗ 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 ಅಂತ ಏನ್ ಮಾತಾಡ್ತಾ ಇದೆ. 我我说的是我们自己国家的语言，
你是你是美国人吗？
我不是美国人，我是印度的，印度的。
哦，
对，ನೀನು ಅಮೆರಿಕನ್ನ ಯಾವ ಲ್ಯಾಂಗ್ವೇಜ್ ಮಾತಾಡ್ತಿದ್ಯಾ ಅಂತ ಕೇಳ್ತಾ ಇದಾರೆ.
那个人八嘎八嘎八。
Guizhou ಜನ ನೋಡಿ ಇಷ್ಟಿಷ್ಟೇ ಕುಳ್ ಕುಳುಗ್ ಹೆಂಗಿದ್ದಾರೆ. ಸೊ ನಾನ್ ಏನ್ ಹೇಳ್ತಾ ಇದ್ದೆ, ಆ ವಿಗ್ನ ನೀವೇನಾದ್ರು ನೋಡಿದ್ರೆ ಹೆಣ್ಣು ಹುಡುಗಿರು ಹಾಕಿರೋದು ಅರ್ಥ ಮಾಡ್ಕೊಳ್ಳಿ, ಇವ್ರು ಬಂದ್ಬಿಟ್ಟು ಮಿಯಾವ್ ಕಮ್ಯುನಿಟಿ ಅವರ ಜನ ಅಂತ. ಏನಕ್ಕೆ ಹಾಕ್ತಾರೆ ಅಂದ್ರೆ ಇವ್ರದ್ದು ಒಂದು ಬ್ಯೂಟಿ ಸ್ಟೇಟಸ್, ಅದು ಬ್ಯೂಟಿ ಸ್ಟ್ಯಾಂಡರ್ಡ್. ನಮ್ ಕಡೆ ಹೆಣ್ಣು ಹುಡುಗಿರು ಸ್ಟೈಲ್ಗೋಸ್ಕರ ಅಂತ ಏನ್ ಮಾಡ್ತಾರೆ, ಉದ್ದುದ್ದು ಕೂದ್ಲು ಬಿಡ್ತಾರೆ. ಬಟ್ ಇವರು ಈ ಕಮ್ಯುನಿಟಿ ಅವರು ಸ್ಟೈಲ್ಗೋಸ್ಕರ ಅಂತ ಏನ್ ಮಾಡ್ತಾರೆ, ಅವರ ಉದ್ರೋಗಿರೋ ಕೂದ್ಲನ್ನ ಅದನ್ನ ಅದನ್ನ ಕಲೆಕ್ಟ್ ಮಾಡ್ಕೊಂಡು ಒಂದು ವಿಗ್ ತರ ರೆಡಿ ಮಾಡ್ಕೊಂಡು ಹಾಕೋತಾರೆ ಈ ತರ. ನೀವು ನೋಡಬಹುದು ನನ್ನ ಬಟ್ಟೆ, ನನ್ ಬೈ ಮಾಡಿರೋ ಬಟ್ಟೆ ಮೇಲೆ ಎಲ್ಲ ಸಿಲ್ವರ್ ಎಂಬ್ರಾಯ್ಡ್ರಿ ತುಂಬಾನೇ ಇದೆ ಅಲ್ಲ ನೋಡಿ, ಇಲ್ಲೆಲ್ಲ ಸಿಲ್ವರು. ಬಟ್ ಇದು ಕಮ್ಮಿ ಇದೆ ನನ್ನ ಬಟ್ಟೆ ಮೇಲೆ. ಎಷ್ಟೊಂದು ಬಟ್ಟೆ ಮೇಲೆ ಬರೀ ಸಿಲ್ವರು. ಏನಕ್ಕಂದ್ರೆ ಇವ್ರು ಮಿಯಾ ಮಿಯಾ ಮಿಯಾವ್ ಚಾಯ್ ಕಮ್ಯುನಿಟಿ ಅವರು ಸಿಲ್ವರ್ ಎಂಬ್ರಾಯ್ಡ್ರಿ ಮಾಡ್ತಿದ್ರಂತೆ ಆ ಟೈಮಲ್ಲಿ. ಸೊ ಅದಕ್ಕೋಸ್ಕರ ಎಲ್ಲಿ ನೋಡಿದ್ರು ಸಿಲ್ವರ್ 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 ಇವ್ರದ್ದು, ಎಲ್ಲಿ ನೋಡಿದ್ರು ಸಿಲ್ವರ್ ಅಂಗಡಿಗಳು. ಎಷ್ಟು ಸಕ್ಕದಾಗಿದೆ ಸ್ಟ್ರೀಟ್ ಇದೆ. ಇಲ್ಲಿ ವುಡನಲ್ಲೆಲ್ಲ ಮಾಡಿರೋದು ಪಾತ್ರೆಗಳ ತರ, ಬುಟ್ಟಿಗಳು ಹೆಂಗ ಹೆಂಗ್ ಮಾಡಿದ್ದಾರೆ. ಹಲೋ
Hello。
ನೋಡಿ ಇವ್ರು ಹೆಂಗ್ ಹಾಕೊಂಡಿದ್ದಾರೆ ತಲೆ ಮೇಲೆ. ಅಮೇಸಿಂಗ್ ಕಲ್ಚರ್ ಕಣಪ್ಪ ಇವ್ರದ್ದು. ನೋಡಿ ನಾನು ಹೇಳ್ತಾ ಇದ್ದೆ ಇವಾಗ ಇಲ್ಲಿ ಸಿಲ್ವರ್ ಎಂಬ್ರಾಯ್ಡ್ರಿ ಮತ್ತೆ ಸಿಲ್ವರ್ದು ಎಲ್ಲ ಒಂದು ಡ್ರೆಸ್ ಮೇಲೆಲ್ಲ ತುಂಬಾ ಫೇಮಸ್ ಇವ್ರ ಕಲ್ಚರ್ ಅಂತ. ಸೊ ನಾನಿಲ್ಲಿ ಒಂದು ಉಂಗುರ ನೋಡ್ತಾ ಇದ್ದೀನಿ, ತುಂಬಾ ಚೆನ್ನಾಗಿದೆ. ಹೆಂಗ್ ಇಟ್ಟಿದ್ದಾರೆ ಉಂಗುರ ನೋಡಿ, ಸಿಲ್ವರು ಇದೆಲ್ಲ ಪ್ಯೂರ್ ಸಿಲ್ವರ್ ಅಂತೆ.
原来这个是可动性。
ಅಫ್ಕೋರ್ಸ್ ಪ್ಯೂರ್ ಸಿಲ್ವರ್ ಎಲ್ಲ ಮಿಕ್ಸರ್ ಇದ್ದೇ ಇರುತ್ತೆ. ಇದೊಂದು ತಗೊಂಡೆ ನಾನು, ಇದೂನು ಸಿಲ್ವರು. ಅದಾದ್ಮೇಲೆ ಬಟ್ಟೆ ಪರ್ಚೇಸ್ ಮಾಡಿದೆ ಸಿಲ್ವರ್ ಇಂದು. ಇವಾಗ ಉಂಗುರ ನೋಡ್ತಾ ಇದೀನಿ.
你该可以吧？
ಹಾ
啊，可以，可以，嗯，好看，
ನೋಡಿ, ಈ ಉಂಗುರ ತಗೊಂಡೆ. ತಗೊಂಡಿಲ್ಲ ಇನ್ನ, ನೋಡ್ತಾ ಇದೀನಿ ಈ ಸ್ಟೈಲ್. ಸೊ ಇದಕ್ಕೊಂದು ಹಾಕಿದ್ದು, ಇಲ್ಲೊಂದು ತಗೊಂಡಿದ್ದೆ, ಸಿಲ್ವರ್ ಒಂದು ತಗೋತಾ ಇದ್ದೀನಿ. ಚೆನ್ನಾಗಿದೆ, ಪರವಾಗಿಲ್ಲ. ಗಂಡ್ ಮಕ್ಳ ತರ ಇದು ಚೆನ್ನಾಗಿದೆ.
这种你这种你骨干，然后你你你你到时候你还那么比不到。
ಇದು normal ಇದೆ. ಈ ತರದೊಂದು ಚೆನ್ನಾಗಿದೆ. ಸೊ ಇದು ನಾಲ್ಕರಲ್ಲಿ ಯಾವ್ದು ಚೆನ್ನಾಗಿ, ಮೂರಲ್ಲಿ ಯಾವ್ದು ಚೆನ್ನಾಗಿದೆ? ಸೊ ನೋಡಿ, ಇದನ್ನ ಚೂಸ್ ಮಾಡಿದೆ ನಾನು ಸಿಲ್ವರ್ ಇಂದು. ಒಂದು ಸಿಲಿಂಡ್ರಿಕಲ್ ತರ ಇದೆ. ಹೇಗನ್ನಿಸ್ತು? <laughs> Colour colour which colour do you choose? 多少钱？
一百六啊，跟你讲，哎，
一百六啊，一百五嘛，一百一百四啊，一百四不好听。
一百五不好听，现在是。不不不不不，不行不行，一百六一百六，那你十块钱去哪里？你三个一百六六六大税，你知道吧？
为什么一百五不好听啊？六六大岁啊，那五六六不是更好听吗？
一一一一一路都是税。
<laughs>
嗯嗯，行了行了，一百六一百六啊，我给你一个数字，你玩的很便宜，是吧？
啊？ಸೊ ಅವ್ರು ಏನ್ ಹೇಳಿದ್ರು ಅಂದ್ರೆ, ನಾನು ಒನ್ ಫಿಫ್ಟಿ ಮಾಡ್ಕೊಳ್ರಿ ಅಂದೆ. ಇಲ್ಲ, ಒನ್ ಫಿಫ್ಟಿ ಬೇಡ, ಸೌಂಡ್ ಚೆನ್ನಾಗಿಲ್ಲ ಕೇಳೋದಕ್ಕೆ, ಒನ್ ಸಿಕ್ಸ್ಟಿ ಮಾಡು ಅಂದೆ. ಏನು ಒನ್ ಸಿಕ್ಸ್ಟಿ ಅಂದ್ರೆ, ಒನ್ ಫಿಫ್ಟಿ ನಂಬರ್ ಬಂದ್ಬಿಟ್ಟು ಕೇಳ್ಸಕ್ಕೆ ಸೌಂಡ್ ಚೆನ್ನಾಗಿಲ್ಲ, ಒನ್ ಸಿಕ್ಸ್ಟಿ ಅಂದ್ರೆ ಒಂದು ಚೆನ್ನಾಗಿದೆ ನಂಬರು ಅಂತ. ಇವರಿಗೆ ಲ್ಯೋ ಅಂದ್ರೆ ಒಳ್ಳೆ ನಂಬರ್, ಇವರಿಗೆ ಸಿಕ್ಸ್ ಅಂದ್ರೆ ಒಳ್ಳೆ ನಂಬರ್. ಸೊ ಅದಕ್ಕೋಸ್ಕರ ಹೇಳಿದವರು. ಸೊ ಇನ್ನೊಂದಿದೆ ನಂಬರು ಫೈವ್ ಸಿಕ್ಸ್ಟಿ ಸಿಕ್ಸ್, ಹೆಂಗಿದೆ ನಂಬರು, ಅದು ತುಂಬಾ ಚೆನ್ನಾಗಿದೆಯಲ್ಲ ಅಂತ ಅಂದೆ. ಅದಕ್ಕೆ ನಗ್ತಾರೆ. ಇದನ್ನ ತಗೊಂಡು ನಾನು ಉಂಗ್ರ. ಹೇಗಿದೆ ಸ್ಟೈಲ್ ಕಮೆಂಟ್ ಮಾಡಿ. ಸೊ ಇದ್ರ ಬಂದ್ಬಿಟ್ಟು ಕಾಸ್ಟ್ ಒನ್ ಫಿಫ್ಟಿ ಅಲ್ಲ, ಒನ್ ಫಿಫ್ಟಿ ನಾನು ಎರಡು ತಗೊಂಡೆ. ಇನ್ನೊಂದು ನನ್ನ ಫ್ರೆಂಡಿಗೆ ಒಂದು ಗಿಫ್ಟ್ ತಗೊಂಡೆ. ಇನ್ನೊಂದು ಇದು ಬಂದ್ಬಿಟ್ಟು ಕಾಸ್ಟ್ ಎಷ್ಟಾಯ್ತು? One fifty divided by two, seventy five R M B. Seventy five R M B ಅಂದ್ರೆ eight hundred and sixty rupees almost. ಅಂದ್ರೆ ಎಂಟ್ನೂರ ಅರವತ್ತು ರೂಪಾಯಿ ಆಯ್ತು ಇದೊಂದು ಚಿಕ್ಕ ಉಂಗುರ. ಉಂಗುರಾಗೆ ಉಂಗುರ ಅಂದ್ಬಿಟ್ಟೆ, ಉಂಗುರ. ಅಯ್ಯೋ, ಮೀಟ್ ಕಟ್ ಮಾಡಿ ಹೆಂಗ್ ಇಟ್ಟಿದ್ದಾರೆ ಲೆಫ್ಟ್ ಅಲ್ಲಿ. ಇಲ್ಲಿರೋ ಜನ ಎಷ್ಟು ಕುಳ್ಳುಗಿದಾರೋ, ತುಂಬಾ ಕುಳ್ಳುಗಿದ್ದಾರೆ. ನಾರ್ಮಲ್ ಜನಕ್ಕಿನ್ನ ಸಖತ್ ಕುಳ್ಳುಗಿದ್ದಾರೆ ಇವರೆಲ್ಲ. ನೋಡಿ, ಇವರೆಲ್ಲ ಸಖತ್ ಕುಳ್ಳುಗಿದಾರು. ನಾನ್ ನಡ್ಕೊಂಡು ಹೋಗ್ತಾ ಇದ್ರೆ ಒಳ್ಳೆ ಹಲ್ಕ್ ತರ ಕಾಣಿಸ್ತಾ ಇದೀನಿ. ಆಂಟಿ ದುಡ್ಡು ಹೇಳ್ಸಿದ್ದು ಹೇಳ್ಸಿದ್ದು, ಒಳ್ಳೆ ಬಿಸ್ನೆಸ್ ಇವತ್ತು. ಅವ್ರ ವ್ಯಾಪಾರ ತುಂಬಾ ಚೆನ್ನಾಗಿ ನಡೀತಾ ಇದೆ. ಹಲೋ, <laughs> ಏನ್ ಹೇಳಿದ್ರೆ ಅರ್ಥ ಆಗ್ಲಿಲ್ಲ ನಂಗೆ. ತಿಂಬುದೋ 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 ಕ್ವೇಜೋ ಹ್ವಾ. ನೋಡಿ, ಇವರು ಸಿಲ್ವರ್ದು ಒಂದು ಇಯರಿಂಗ್ಸ್ ಎಲ್ಲ ಹಾಕಿದ್ದಾರೆ. <laughs> ಅವರು ತರಕಾರಿ ತಗೊಳ್ಳಿ ಅಂತ ಇದ್ದಾರೆ. ತರಕಾರಿ ತಗೊಂಡ್ ನಾನು ಏನ್ ಟ್ರೈನ್ ಒಳಗ್ ತಿನ್ಕೊಂಡು ಹೋಗ್ಲಾ ಅಜ್ಜಿ ಅಂದೆ ನಾನು. ನೋಡಿ ಇವರೆಲ್ಲ ಹೆಂಗ್ ಮಾರ್ತಾ ಇದಾರೆ. ಗಂಡ ಹೆಂಡತಿ ಕುತ್ಕೊಂಡ್ ಬಿಸ್ನೆಸ್ ವ್ಯಾಪಾರ ಮಾಡ್ತಾವ್ರೆ. ಲೇ, ಇಲ್ಲೆಲ್ಲ ನಡ್ಕೊಂಡು ಹೋಗ್ತಾ ಇದ್ರೆ ನಾನ್ ನೋಡಿ, ನನ್ನ ಹೈಟ್ ಇದು ಸರಿನಾ? ನನ್ನ ಹೈಟ್ ಇದು, ಇವರ ಹೈಟ್ ಬಂದ್ಬಿಟ್ಟು ಇದು. ನೋಡಿ ಎಷ್ಟ್ ಚೆನ್ನಾಗಿ ಮಾರ್ತಾ ಇದಾರೆ ಇವ್ರು. ನಾನು ಈ ಬಟ್ಟೆ ಹಾಕೊಂಡು ಮಿಂಚುಳ ತರ ಓಡಾಡ್ತಿರೋದ್ ನೋಡ್ಬಿಟ್ರೆ ಜನ ನನ್ಗೆ ನೋಡ್ತಾ ಇದಾರೆ. ಇದು ಬಂದು guizhou city ಹೇಗಿದೆ ಹೊರಗಡೆ. ಇನ್ನೊಂದೇನ್ ಗೊತ್ತಾ, ಚೈನಾದಲ್ಲಿ ನೀವ್ ಯಾವ್ದೇ ಒಂದ್ ಸಿಟಿಗೆ ಹೋಗಿ ನಿಮಗ್ ಬರೀ ಒಂದು ಮ್ಯಾಂಡರಿನ್ ಒಂದು ಚೈನೀಸ್ ಏನಾದ್ರು ಬಂದ್ರೆ ನಿಮಗ್ ಸರ್ವೈವ್ ಮಾಡಕ್ ಆಗೋದಿಲ್ಲ, ಟು ಬಿ ವೆರಿ ಆನೆಸ್ಟ್. ಏನಕ್ಕಂದ್ರೆ ಪ್ರತಿ ಒಂದು ಸಿಟಿ ಬಂದ್ಬಿಟ್ಟು ಅವರ ಅವರೇ ಒಂದು ಡಯಲೆಕ್ಟ್ ನ ಮಾತಾಡ್ತಾರೆ. ಇವಾಗ ನಮ್ ಕರ್ನಾಟಕದಲ್ಲಿ ನಾವು ಕನ್ನಡ ಹೆಂಗ್ ಮಾತಾಡ್ತೀವೋ, ಮ- ಮಹಾರಾಷ್ಟ್ರಗೆ ಹೋದ್ರೆ ಹಿಂದಿ ಹೆಂಗ್ ಮರಾಠಿ ಮತ್ತೆ ಹಿಂದಿ ಹೆಂಗ್ ಮಾತಾಡ್ತಾರೋ, ಅದೇ ಬೇರೆ ಬೇರೆ ಸಿಟೀಸ್ ಅಲ್ಲಿ ಅವ್ರವ್ರದೇ ಸೇಮ್ ಒಂದು ಡೈಲಾಕ್ಟ್ ಇದೆ. ಈ ಒಂದು ಡೈಲಾಕ್ಟ್, ಇಲ್ಲಿನ ಡೈಲಾಕ್ಟ್ ಬಂದ್ಬಿಟ್ಟು guizhou ಹುವಾ ಅಂತ. ಸೊ ನೋಡಿದ್ರಲ್ಲ, ಇದು ಬಂದ್ಬಿಟ್ಟು guizhou ಇನ್ನ ಒಂದು ಚಿಕ್ಕ ಒಂದು ಮಾರ್ಕೆಟ್, ಹಳೇ ಒಂದು ಮಾರ್ಕೆಟ್, ಏನ್ಷಿಯಂಟ್ ಮಾರ್ಕೆಟ್ ಅನ್ಕೊಳ್ಳಿ. ನಾನು ಎಷ್ಟೊಂದ್ ಸರಿ ಮ್ಯಾವ್ ಚಾಯ್ ಮ್ಯಾವ್ ಚಾಯ್ ಅಂತ ಹೇಳಿದ್ನಲ್ಲ, ಅದು ಹೇಳಿ ಕೇಳಿಸ್ಕೊಂಡ್ ಕೇಳಿಸ್ಕೊಂಡ್ ನಿಮ್ಗೆ ತಲೆನೋವು ಆಗ್ತಿರ್ಬಹುದು. ಆ ತಲೆನೋವನ್ನ ಬಿಡ್ಸೋದಕ್ಕೆ ಅಂತ ನಾನು ನಿಮ್ಗೆ ಇವಾಗ ಕರ್ಕೊಂಡು ಹೋಗ್ತಾ ಇದ್ದೀನಿ ಒಂದು ಆ ಒಂದು ಮೈನಾರಿಟಿ ಗ್ರೂಪ್ ಎಲ್ಲಿಂದ ಉತ್ಪಾದನೆ ಆಯ್ತಲ್ಲ ಆ ಪ್ಲೇಸಿಗೆ. ಆ ಪ್ಲೇಸನ್ನ ನೀವು ನೆಕ್ಸ್ಟ್ ಮುಂದಿನ ಬರೋ ವಿಡಿಯೋದಲ್ಲಿ ನೋಡ್ತೀರಾ. ಆ ಪ್ಲೇಸ್ ಹೆಸರು ಬಂದ್ಬಿಟ್ಟು ಛೇ ಹೂ ಮ್ಯಾವ್ ಚಾಯ್ ಅಂತ. ಸೊ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ಜೈ ಹಿಂದ್ ಫ್ರಮ್ guizhou, China. Driver ಮುಂದೆ ನಡಿ.
You think you're funny, do you? Funny?